ನಮಸ್ಕಾರ, ನ್ಯೂಸ್ 92ಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್92ಇಂಡಿಯಾ.
ಇಲ್ಲದೇ ಇರತಕ್ಕಂಥ ವಿಚಾರಗಳು ಇದೆ ಅಂತ ಹೇಳಿ ಹುಟ್ಟಿಸ್ಕೊಂಡು ಅದನ್ನ ಸಮಾಜದಲ್ಲಿ ಅಶಾಂತಿಯನ್ನು ಮಾಡ್ತಕ್ಕಂಥ ಕೆಲಸ ಯಾರೇ ಮಾಡಿದ್ರು ಕೂಡ ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳೋದಕ್ಕೂ ಕೂಡ ಇವತ್ತು ಬಹಳ ಸ್ಪಷ್ಟವಾಗಿ ಕಾನೂನುಗಳನ್ನ ತಂದಿದೆ ಕರ್ನಾಟಕದಲ್ಲಿ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಇವತ್ತಿನಿಂದ ಆ ರೀತಿಯಾದಂಥ ಕೆಲಸಗಳು ಯಾರಾದರೂ ಕೂಡ ಮಾಡ್ತಿದ್ರೆ ಅದನ್ನು ದಯಮಾಡಿ ಅದನ್ನು ನಿಲ್ಲಿಸಿ ಅಂತಕ್ಕಂಥದ್ದು. ಮತ್ತು ಯಾರೋ ಈ ಒಂದು ತಪ್ಪು ಕಲ್ಪನೆಯಿಂದ ಸ್ವಾಮೀಜಿಗಳ ಗಮನಕ್ಕೆ ತಂದು ಸ್ವಾಮೀಜಿಗಳಿಗೆ ಇಲ್ಲ AS Patil ಹಿಂಗೆಲ್ಲ ಮಾತಾಡಿರ್ಬೋದು ಅಂತ ಅನ್ಸಿದ್ರೆ ದಯಮಾಡಿ ನಾನು ಸ್ವಾಮೀಜಿಗಳಲ್ಲಿ ಕೂಡ ವಿನಂತಿ ಮಾಡ್ತೇನೆ. ಆ ಭಾವನೆಯಿಂದ ನಾನು ಯಾವತ್ತೂ ಕೂಡ ಮಾತಾಡಿಲ್ಲ, ಮುಂದೆನೂ ಕೂಡ ಮಾತಾಡಿಲ್ಲ. ಯಾಕಂದ್ರೆ ನಾನು ಕರ್ನಾಟಕದಲ್ಲಿ ಸುಮಾರು ಮಠಗಳ ಜೊತೆ ಸಂಪರ್ಕ ಇಟ್ಕೊಂಡಿರ್ತಕ್ಕಂಥವನು ಮತ್ತು ನಾನು ವಿಶೇಷವಾಗಿ ಮಠದಲ್ಲಿ ಬೆಳೆದು ಬಂದಿರೋ. ಆದರೆ ನನಗೆ ಒಂದು ಅಭಿಪ್ರಾಯ ನನ್ನಲ್ಲಿರ್ತಕ್ಕಂಥದ್ದು, ನಾನು ಅವತ್ತೇನು ವ್ಯಕ್ತಪಡಿಸಿದ, ಇಡೀ ವೀರಶೈವ ಲಿಂಗಾಯತ ಸಮುದಾಯಗಳು ಒಂದಾಗಿರಬೇಕು ಅಂತಕ್ಕಂಥದ್ದು ಮೊದಲಿಂದ ನಾನು ಪ್ರತಿಪಾದನೆ ಮಾಡ್ಕೊಂಡ್ ಬಂದಿರ್ತಕ್ಕಂಥದ್ದು. ಯಾಕಂದ್ರೆ ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರ ಬಂದಾಗ್ಲೆಲ್ಲ, ಈ ಹಿಂದೆನೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದಾಗ ನಾನು ಕಾಂಗ್ರೆಸ್ ಶಾಸಕನಾಗಿದ್ದೆ. ಬೆಳಗಾವಿನಲ್ಲಿ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ DP Jayachandra ಅವರು ಕಾನೂನು ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ನಮ್ಮ ವೀರಶೈವ ಲಿಂಗಾಯತ ಮಠಗಳ ಬಗ್ಗೆ ಕೆಲವು ಕಾನೂನುಗಳನ್ನು ತರ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಅವಾಗ ಅದನ್ನ ನಾವು ಬಹಳ ಪ್ರಬಲವಾಗಿ ವಿರೋಧ ಮಾಡಿದ್ವಿ. ನನ್ನ ಜೊತೆ ನಾನು ಒಬ್ಬನೇ ಇರಲಿಲ್ಲ, ಅನೇಕ ಜನ, ವಿನಯ್ ಕುಲಕರ್ಣಿ ಅಂತವ್ರು, ಅನೇಕ ಜನ ಸ್ನೇಹಿತರು, ನಾವೆಲ್ಲರೂ ಸೇರಿ ಅದನ್ನು ವಿರೋಧ ಮಾಡಿದ್ವಿ. ಇತ್ತೀಚೆಗೆ ಕೂಡ ನಡೀತಾರೆ ಏನು ಅಂದ್ರೆ, ನಮ್ಮ ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಸುಮಾರು ಒಳಪಂಗಡಗಳಿದ್ದಾವೆ. ಆ ಒಳಪಂಗಡಗಳು ಜಾತಿ ಅಲ್ಲ, ಆ ಒಳಪಂಗಡಗಳು ವೃತ್ತಿ. ಇದು ನಾವು ಗಮನದಲ್ಲಿ ಇಟ್ಕೋಬೇಕು. ಬಹಳಷ್ಟು ಜನರಿಗೆ ಇದರಲ್ಲಿ ತಪ್ಪು ಕಲ್ಪನೆಗಳಿದಾವೆ, ಅದನ್ನ ಜಾತಿ ಅಂತ ತಿಳ್ಕೊಂಡಿದ್ದಾರೆ. ಉದಾಹರಣೆಗೆ ಹೂಗಾರ ಸಮಾಜ ಜಾತಿ ಅಲ್ಲ, ಅದು ಅವ್ರು ಲಿಂಗಾಯತರು. ಕಂಬಾರ ಸಮಾಜ, ಕುಂಬಾರ ಸಮಾಜ, ನಾವು ಯಾರೇ ಆಗಿರಲಿ ಉಪ ಪಂಗಡಗಳು ಪಂಚಮಶಾಲಿ ಇರ್ಬೋದು, ರೆಡ್ಡಿ ಇರ್ಬೋದು, ಬಡಚಿಗ ಇರ್ಬೋದು, ಗಾಡಿಗ ಸಮುದಾಯ ಇರ್ಬೋದು, ಯಾವುದೇ ಸಮುದಾಯಗಳು ಏನು ನಮ್ಮೇನು ವೀರಶೈವ ಲಿಂಗಾಯತ ಸಮುದಾಯಗಳಿದಾವೆ, ನಮ್ಮ ಒಂದು ವೀರಶೈವ ಲಿಂಗಾಯತ ಸಮುದಾಯದ ಪರಂಪರೆ, ನಮ್ಮ ಆಚರಣೆ, ನಾವು ಶೈವ ಧರ್ಮವನ್ನು ಪಾಲನೆ ಮಾಡ್ತಕ್ಕಂಥವ್ರು, ಶಿವನನ್ನ ಭಕ್ತನ, ಶಿವನನ್ನ ದೇವರಂತ ಪೂಜೆ ಮಾಡ್ತೇವೆ. ಇಡೀ ವೀರಶೈವ ಲಿಂಗಾಯತ ಸಮುದಾಯ ಒಂದಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು. ಆಗ ಮಾತ್ರ ನಾವು ನಮ್ಮ ಏನು ಬೇಡಿಕೆಗಳನ್ನ ಅಥವಾ ನಮ್ಮ ಸಮಾಜ ನಾವು ಸೋಲಾಗಿರ್ತಕ್ಕಂಥದ್ದು ಅದನ್ನ ನಾವು ಆತ್ಮಾವಲೋಕನಗಳನ್ನು ಕೂಡ ಮಾಡ್ಕೊಂಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಹೇಗೆ ಸರಿಪಡಿಸ್ಬೇಕು ಅಂತಕ್ಕಂಥದ್ದನ್ನ ಮಾಡ್ತಾ ಇದ್ದೇವೆ. ಬಟ್ ಮುದ್ದೇಬಾಳದಲ್ಲಿರ್ತಕ್ಕಂಥ ಎಲ್ಲ ವೀರಶೈವ ಲಿಂಗಾಯತ ಸಮುದಾಯದ ಒಳಪಂಗಡಗಳ ಬಂಧುಗಳು ನನಗೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದದಿಂದಲೇ ಈ ಹಿಂದಿನ ಶಾಸಕನಾಗಿದ್ದೇನೆ. ಇವತ್ತೂ ಅಷ್ಟೇ, ನಾನಿವತ್ತೇನು ರೈತ ಮೋರ್ಚಾದ ಅಧ್ಯಕ್ಷನಾಗಿ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ವೀರಶೈವ ಲಿಂಗಾಯತ ಸಮುದಾಯ ನಮ್ಮ ರೈತ ಸಮುದಾಯ, ಎಲ್ಲ ಸಮುದಾಯಗಳನ್ನು ಮೇಲೆತ್ತಕ್ಕಂಥ ಕೆಲಸಕ್ಕೆ ಪ್ರಾಮಾಣಿಕವಾದಂಥ ಕೆಲಸವನ್ನು ಮಾಡ್ತೇನೆ. ಅದರರ್ಥ ನಾನು ಬೇರೆ ಜಾತಿ ಜನಾಂಗದವ್ರನ್ನ ಬೇರೆ ಸಮಾಜದವ್ರನ್ನ ಪ್ರೀತಿ ಮಾಡೋದಂತಲ್ಲ. ಬಟ್ ರಾಜಕೀಯ ವಿಷಯ ಬಂದಾಗ ನಾನು ಎಲ್ಲರನ್ನೂ ಜೊತೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ನಾನು ಸ್ಪಷ್ಟವಾಗಿ ಮಾಡಿದ್ದೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಯಾರಾದರೂ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಅನ್ನೆಸರಿಯಾಗಿ ಟ್ರೋಲ್ ಮಾಡೋದು, ಇನ್ನೊಂದು ಮಾಡೋದು ಅಥವಾ ಅದಕ್ಕೆ ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ರಲ್ಲಿ ಎಲ್ರಿಗೂ ವಿನಂತಿ ಮಾಡ್ತೇನೆ, ದಯಮಾಡಿ ಆ ಕೆಲಸ ಮಾಡ್ಲಿಕ್ಕೆ ಹೋಗಬೇಡಿ. ಒಳ್ಳೆ ವಿಚಾರಗಳನ್ನು ನೀವು ಪ್ರಸಾರ ಮಾಡಿ, ಸಮಾಜಕ್ಕೂ ಒಳ್ಳೇದಾಗ್ತದೆ, ನಿಮಗೂ ಒಳ್ಳೇದಾಗ್ತದೆ. ಅಷ್ಟೂ ಮಿಕ್ಕಿನೋ ಇಲ್ಲ ನಾವು AS Patil ಹೆಸರು ಕಟ್ಸೋದಕ್ಕೆ, ಇನ್ನೊಂದು ಹೆಸರು ಕಟ್ಸೋದಕ್ಕೆ ನಾವು ಮಾಡ್ತೀನಿ ಅನ್ನುವಂಥ ದುರುದ್ದೇಶ ಇಟ್ಕೊಂಡು ಯಾರಾದರೂ ಕಾನೂನು ಕ್ರಮ ತಗೊಳ್ತಕ್ಕಂಥ ಕೆಲಸನೂ ಕೂಡ ನಾನು ಮಾಡೋದ್ರಲ್ಲಿ ಹಿಂದೆ ಮುಂದೆ ನೋಡೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಈ ವಿಷಯವಾಗಿ ಮತ್ತೆ ಎರಡನೇ ವಿಷಯ, ನಾನು ಪತ್ರಿಕಾಗೋಷ್ಠಿಯನ್ನ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಈ ವಿಷಯ ಪ್ರತಿಪಾದನೆ ಮಾಡೋದ್ರಲ್ಲಿ ಮೊದಲಿಗ ನಾನು ಈಗಲ್ಲ, ಹಿಂದೆನೂ ಕೂಡ ಅಷ್ಟೇ, ನಾನು ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದಾಗಲೂ ಕೂಡ ಇದನ್ನು ಬಹಳ ಸ್ಪಷ್ಟವಾಗಿ ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದೇನೆ. ಇವತ್ತು ಕೂಡ ನಾನು ವಿನಂತಿ ಅಷ್ಟೇ, ನಾನು ಯಾವತ್ತೂ ಕೂಡ ಜಾತಿ ರಾಜಕಾರಣ ಮಾಡೋದವನಲ್ಲ. ನನಗೆ ಜಾತಿ ಗೊತ್ತಿಲ್ಲ, ನಿಮಗೆಲ್ಲ ಗೊತ್ತಿದೆ. ನನಗೆ 10 ವರ್ಷದಿಂದ ನಾನು ನೋಡ್ಕೊಂಡು ಬಂದಿದ್ದೀನಿ ನೀವೆಲ್ಲಿದ್ರೆ. ನಾನು ಯಾವತ್ತೂ ಯಾವುದೇ ಜಾತಿಯನ್ನ ಮುಂದಿಟ್ಕೊಂಡು ರಾಜಕಾರಣ ಮಾಡೋದಂಥ ವ್ಯಕ್ತಿ ಅಲ್ಲ. ಮತ್ತೆ ಜಾತಿ ಆಧಾರಿತವಾಗಿ ನಮ್ಮ ಸಮಾಜಗಳನ್ನ ಬಹಳ ಪಂಗಡಗಳೇನು ವೃತ್ತಿಪರವಾದಂಥ ಪಂಗಡಗಳ ಆಧಾರದ ಮೇಲೆ ನಮ್ಮ ಸಮಾಜ ಒಡಿಬಾರ್ದು ಅಂತಕ್ಕಂಥ ಕಳಕಳಿ ನಮ್ದಿದೆ. ನಾವೆಲ್ಲರೂ ಒಂದಾಗಿ ಹೋದಾಗ ಮಾತ್ರ ನಮ್ಮ ಸಮಾಜಕ್ಕೆ ಒಂದು ಬೆಲೆ ಸಿಗ್ತದೆ, ಅದಕ್ಕೊಂದು ಶಕ್ತಿ ಸಿಗ್ತದೆ. ಆ ದೆಸೆಯಲ್ಲಿ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮೃತ್ಯುಂಜಯ ಶ್ರೀಗಳು ಏನು ಮೀಸಲಾತಿ ವಿಷಯವಾಗಿ ಹೋರಾಟಕ್ಕೆ ಕೊಟ್ಟಾಗ ನಾವೆಲ್ಲರೂ ಕೂಡ ಬಸವರಾಜ ಬೊಮ್ಮಾಯಿ ಅವರ ಹತ್ರ, ನಮ್ಮ ಪಕ್ಷದ ನಾಯಕರ ಹತ್ರ ಒತ್ತಡ ಹಾಕಿದ್ವಿ. ಏನಂದ್ರೆ ನಮ್ಮ ಸಮಾಜಕ್ಕೊಂದು ಇಡೀ ವೀರಶೈವ ಲಿಂಗಾಯತ ಸಮುದಾಯ, ಯಾಕಂದ್ರೆ ಒಂದು ಇಲ್ಲಿ ಸುಮಾರು ಪಂಗಡಗಳಿದಾವೆ, ಅವೆಲ್ಲ ಪಂಗಡಗಳು ಸೇರಿಸಿ ಒಂದು ನೀವು ಮೀಸಲಾತಿ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಒತ್ತಡ ಹಾಕಿದ್ವು. ಅದ್ರ ಫಲವಾಗಿ 2D ಮೀಸಲಾತಿ ಬಂತು, ನಮಗೆ ಕೊಟ್ಟರು. ನಮ್ಮ ಸರ್ಕಾರ ಅದನ್ನ ಅನೌನ್ಸ್ ಕೂಡ ಮಾಡ್ತು, ಗೆಜೆಟ್ ನೋಟಿಫಿಕೇಶನ್ ಆಯ್ತು. ಆದ್ರೆ ದುರದೃಷ್ಟವಶಾತ್ ನಮ್ಮ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರಲಿಲ್ಲ. ಒಂದ್ ವೇಳೆ ಇವತ್ತೇನಾದ್ರೂ ಅಧಿಕಾರ ಬಂದಿದ್ರೆ 2D ಮೀಸಲುಗಳು ಮತ್ತೆ ಹೋರಾಟ ಮಾಡಬೇಕಾದಂತ ಅವಶ್ಯಕತೆ ಇರ್ತಿರ್ಲಿಲ್ಲ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಹಿಂದುಳಿದ ವರ್ಗಕ್ಕೆ ಸೇರಿಸಬೇಕು ಅಂತಕ್ಕಂಥ ಬಹಳ ಸ್ಪಷ್ಟವಾದಂಥ ನಿಲುವು ನಮ್ದೆಲ್ಲರದ್ದಾಗಿರ್ತಕ್ಕಂಥದ್ದು.
ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಯಾರೇ ನಾನು ಹೇಳಿದ್ದನ್ನ ಅಥವಾ ಲಿಂಕ್ ಮಾಡೋದಾಗಲಿ ಅಥವಾ ನಾನು ಹೇಳಿಕೆ ತಪ್ಪು ಕಲ್ಪನೆಯಿಂದ ಬೇರೆ ಯಾರಿಗಾದರೂ ಕೂಡ ಇದನ್ನ ಮನಸ್ಸಿಗೆ ನೋವಾಗಿದ್ರೆ ನಾನು ಖಂಡಿತವಾಗಲೂ ಕೂಡ ನಾನು ಸ್ಪಷ್ಟೀಕರಣ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾನು ಮೊದಲನೇದಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ನಾನು ಸ್ಪಷ್ಟವಾಗಿದ್ದೇನೆ ಈ ವಿಷಯದಲ್ಲಿ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಯಾರೂ ಕೂಡ ಸ್ವಾಮೀಜಿಗಳನ್ನ ಎಳತರ್ತಕ್ಕಂಥ ಕೆಲಸ ಮಾಡಬೇಡಿ. ರಾಜಕಾರಣ ಮಾಡೋದಾದ್ರೆ ಮಾಡ, ನೀವು ಕಾಂಗ್ರೆಸ್ ಇದ್ದವ್ರು ಕಾಂಗ್ರೆಸ್ ಮಾಡಿ, ಬಿಜೆಪಿ ಇದ್ದವ್ರು ನಾವು ಬಿಜೆಪಿ ಮಾಡ್ತೀವಿ, ಪ್ರಶ್ನೆ ಬೇರೆ. ಬಟ್ ನನ್ನ ಚುನಾವಣೆಯಲ್ಲೂ ಅಷ್ಟೇ, ಎರಡು ಚುನಾವಣೆಯಲ್ಲೂ ಕೂಡ ವೀರಶೈವ ಲಿಂಗಾಯತ ಸಮುದಾಯ ಬಹಳ ದೊಡ್ಡ ಮಟ್ಟದಲ್ಲಿ ನನಗೆ ಬೆಂಬಲ ಕೊಟ್ಟಿದ್ದಾರೆ. ಹಿಂದಿನ ಚುನಾವಣೆಯಲ್ಲಿ ಕೊಟ್ಟಿದ್ದಾರೆ, ಬೇರೆ ಕಾರಣಕ್ಕೆ ನಾವು ಸೋಲಾಗಿರ್ತಕ್ಕಂಥದ್ದು ಅದನ್ನ ನಾವು ಆತ್ಮಾವಲೋಕನಗಳನ್ನು ಕೂಡ ಮಾಡ್ಕೊಂಡಿದ್ದೇವೆ. ಮುಂದಿನ ದಿನಮಾನಗಳನ್ನು ಹೇಗೆ ಸರಿಪಡಿಸ್ಬೇಕು ಅಂತಕ್ಕಂಥದ್ದನ್ನ ಮಾಡ್ತಾ ಇದ್ದೇವೆ. ಬಟ್ ಮುದ್ದೇಬಾಳದಲ್ಲಿರ್ತಕ್ಕಂಥ ಎಲ್ಲ ವೀರಶೈವ ಲಿಂಗಾಯತ ಸಮುದಾಯದ ಒಳಪಂಗಡಗಳ ಬಂಧುಗಳು ನನಗೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದದಿಂದಲೇ ಈ ಹಿಂದಿನ ಶಾಸಕನಾಗಿದ್ದೇನೆ. ಇವತ್ತೂ ಅಷ್ಟೇ, ನಾನಿವತ್ತೇನು ರೈತ ಮೋರ್ಚಾದ ಅಧ್ಯಕ್ಷನಾಗಿ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ವೀರಶೈವ ಲಿಂಗಾಯತ ಸಮುದಾಯ ನಮ್ಮ ರೈತ ಸಮುದಾಯ, ಎಲ್ಲ ಸಮುದಾಯಗಳನ್ನು ಮೇಲೆತ್ತಕ್ಕಂಥ ಕೆಲಸಕ್ಕೆ ಪ್ರಾಮಾಣಿಕವಾದಂಥ ಕೆಲಸವನ್ನು ಮಾಡ್ತೇನೆ. ಅದರರ್ಥ ನಾನು ಬೇರೆ ಜಾತಿ ಜನಾಂಗದವ್ರನ್ನ ಬೇರೆ ಸಮಾಜದವ್ರನ್ನ ಪ್ರೀತಿ ಮಾಡೋದಂತಲ್ಲ. ಬಟ್ ರಾಜಕೀಯ ವಿಷಯ ಬಂದಾಗ ನಾನು ಎಲ್ಲರನ್ನೂ ಜೊತೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ನಾನು ಸ್ಪಷ್ಟವಾಗಿ ಮಾಡಿದ್ದೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಯಾರಾದರೂ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಅನ್ನೆಸರಿಯಾಗಿ ಟ್ರೋಲ್ ಮಾಡೋದು, ಇನ್ನೊಂದು ಮಾಡೋದು ಅಥವಾ ಅದಕ್ಕೆ ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ರಲ್ಲಿ ಎಲ್ರಿಗೂ ವಿನಂತಿ ಮಾಡ್ತೇನೆ, ದಯಮಾಡಿ ಆ ಕೆಲಸ ಮಾಡ್ಲಿಕ್ಕೆ ಹೋಗಬೇಡಿ. ಒಳ್ಳೆ ವಿಚಾರಗಳನ್ನು ನೀವು ಪ್ರಸಾರ ಮಾಡಿ, ಸಮಾಜಕ್ಕೂ ಒಳ್ಳೇದಾಗ್ತದೆ, ನಿಮಗೂ ಒಳ್ಳೇದಾಗ್ತದೆ. ಅಷ್ಟೂ ಮಿಕ್ಕಿನೋ ಇಲ್ಲ ನಾವು AS Patil ಹೆಸರು ಕಟ್ಸೋದಕ್ಕೆ ಇನ್ನೊಂದು ಹೆಸರು ಕಟ್ಸೋದಕ್ಕೆ ನಾವು ಮಾಡ್ತೀನಿ ಅನ್ನುವಂಥ ದುರುದ್ದೇಶ ಇಟ್ಕೊಂಡು ಯಾರಾದರೂ ಮಾಡಿದ್ದೆ ಆದರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತಕ್ಕಂಥ ಕೆಲಸನೂ ಕೂಡ ನಾನು ಮಾಡೋದ್ರಲ್ಲಿ ಹಿಂದೆ ಮುಂದೆ ನೋಡೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಈ ವಿಷಯವಾಗಿ ಮತ್ತು ಎರಡನೇ ವಿಷಯ, ನಾನು ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಈ ವಿಷಯವಾಗಿ ಅಂತಕ್ಕಂಥದ್ದು ಪ್ರತಿಪಾದನೆ ಮಾಡೋದ್ರಲ್ಲಿ ಮೊದಲಿಗ ನಾನು ಈಗಲ್ಲ, ಹಿಂದೆನೂ ಕೂಡ ಅಷ್ಟೇ, ನಾನು ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದಾಗಲೂ ಕೂಡ ಇದನ್ನು ಬಹಳ ಸ್ಪಷ್ಟವಾಗಿ ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದೇನೆ. ಇವತ್ತು ಕೂಡ ನಾನು ವಿನಂತಿ ಅಷ್ಟೇ, ನಾನು ಯಾವತ್ತೂ ಕೂಡ ಜಾತಿ ರಾಜಕಾರಣ ಮಾಡೋದವನಲ್ಲ. ನನಗೆ ಜಾತಿ ಗೊತ್ತಿಲ್ಲ, ನಿಮಗೆಲ್ಲ ಗೊತ್ತಿದೆ. ನನಗೆ 10 ವರ್ಷದಿಂದ ನಾನು ನೋಡ್ಕೊಂಡು ಬಂದಿದ್ದೀನಿ ನಿಮಗಿದ್ರೆ. ನಾನು ಯಾವತ್ತೂ ಯಾವುದೇ ಜಾತಿಯನ್ನು ಮುಂದಿಟ್ಕೊಂಡು ರಾಜಕಾರಣ ಮಾಡಿದಂಥ ವ್ಯಕ್ತಿ ಅಲ್ಲ. ಮತ್ತೆ ಜಾತಿ ಆಧಾರಿತವಾಗಿ ನಮ್ಮ ಸಮಾಜಗಳನ್ನ ಬಹಳ ಪಂಗಡಗಳೇನು ವೃತ್ತಿಪರವಾದಂಥ ಪಂಗಡಗಳ ಆಧಾರದ ಮೇಲೆ ನಮ್ಮ ಸಮಾಜ ಒಡಿಬಾರ್ದು ಅಂತಕ್ಕಂಥ ಕಳಕಳಿ ನಮ್ದಿದೆ. ನಾವೆಲ್ಲರೂ ಒಂದಾಗಿ ಹೋದಾಗ ಮಾತ್ರ ನಮ್ಮ ಸಮಾಜಕ್ಕೆ ಒಂದು ಬೆಲೆ ಸಿಗ್ತದೆ, ಅದಕ್ಕೊಂದು ಶಕ್ತಿ ಸಿಗ್ತದೆ. ಆ ದೆಸೆಯಲ್ಲಿ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮೃತ್ಯುಂಜಯ ಶ್ರೀಗಳು ಏನು ಮೀಸಲಾತಿ ವಿಷಯವಾಗಿ ಹೋರಾಟಕ್ಕೆ ಕೊಟ್ಟಾಗ ನಾವೆಲ್ಲರೂ ಕೂಡ ಬಸವರಾಜ ಬೊಮ್ಮಾಯಿ ಅವರ ಹತ್ರ, ನಮ್ಮ ಪಕ್ಷದ ನಾಯಕರ ಹತ್ರ ಒತ್ತಡ ಹಾಕಿದ್ವಿ. ಏನಂದ್ರೆ ನಮ್ಮ ಸಮಾಜಕ್ಕೆ ಒಂದು ಇಡೀ ವೀರಶೈವ ಲಿಂಗಾಯತ ಸಮುದಾಯಕ್ಕೆ, ಯಾಕಂದ್ರೆ ಒಂದು ಇಲ್ಲಿ ಸುಮಾರು ಪಂಗಡಗಳಿದಾವೆ, ಅವೆಲ್ಲ ಪಂಗಡಗಳು ಸೇರಿಸಿ ಒಂದು ನೀವು ಮೀಸಲಾತಿ ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಒತ್ತಡ ಹಾಕಿದ್ವು. ಅದ್ರ ಫಲವಾಗಿ 2D ಮೀಸಲಾತಿ ಬಂತು, ನಮಗೆ ಕೊಟ್ಟರು. ನಮ್ಮ ಸರ್ಕಾರ ಅದನ್ನ ಅನೌನ್ಸ್ ಕೂಡ ಮಾಡ್ತು, ಗೆಜೆಟ್ ನೋಟಿಫಿಕೇಶನ್ ಆಯ್ತು. ಆದ್ರೆ ದುರದೃಷ್ಟವಶಾತ್ ನಮ್ಮ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರಲಿಲ್ಲ. ಒಂದು ವೇಳೆ ಇವತ್ತೇನಾದ್ರೂ ಅಧಿಕಾರ ಬಂದಿದ್ರೆ 2D ಮೀಸಲಾತಿಗಾಗಿ ಮೃತ್ಯುಂಜಯ ಶ್ರೀಗಳು ಮತ್ತೆ ಹೋರಾಟ ಮಾಡಬೇಕಾದಂತ ಅವಶ್ಯಕತೆ ಇರ್ತಿರ್ಲಿಲ್ಲ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಹಿಂದುಳಿದ ವರ್ಗಕ್ಕೆ ಸೇರಿಸಬೇಕು ಅಂತಕ್ಕಂಥ ಬಹಳ ಸ್ಪಷ್ಟವಾದಂಥ ನಿಲುವು ನಮ್ದೆಲ್ಲರದ್ದಾಗಿರ್ತಕ್ಕಂಥದ್ದು. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಯಾರೇ ನಾನು ಹೇಳಿದ್ದನ್ನ ಅಥವಾ ಲಿಂಕ್ ಮಾಡೋದಾಗ್ಲಿ ಅಥವಾ ನಾನು ಹೇಳಿಕೆ ತಪ್ಪು ಕಲ್ಪನೆಯಿಂದ ಬೇರೆ ಯಾರಿಗಾದರೂ ಕೂಡ ಇದನ್ನ ಮನಸ್ಸಿಗೆ ನೋವಾಗಿದ್ರೆ ನಾನು ಖಂಡಿತವಾಗ್ಲೂ ಕೂಡ ನಾನು ಸ್ಪಷ್ಟೀಕರಣ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾನು ಮೊದಲನೇದಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ನಾನು ಸ್ಪಷ್ಟವಾಗಿದ್ದೇನೆ ಈ ವಿಷಯದಲ್ಲಿ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಯಾರೂ ಕೂಡ ಸ್ವಾಮೀಜಿಗಳನ್ನ ಎಳತರ್ತಕ್ಕಂಥ ಕೆಲಸ ಮಾಡಬೇಡಿ. ರಾಜಕಾರಣ ಮಾಡೋದಾದ್ರೆ ಮಾಡ, ನೀವು ಕಾಂಗ್ರೆಸ್ ಇದ್ದವ್ರು ಕಾಂಗ್ರೆಸ್ ಮಾಡಿ, ಬಿಜೆಪಿ ಇದ್ದವ್ರು ನಾವು ಬಿಜೆಪಿ ಮಾಡ್ತೀವಿ, ಪ್ರಶ್ನೆ ಬೇರೆ. ಬಟ್ ನನ್ನ ಚುನಾವಣೆಯಲ್ಲೂ ಅಷ್ಟೇ, ಎರಡು ಚುನಾವಣೆಯಲ್ಲೂ ಕೂಡ ವೀರಶೈವ ಲಿಂಗಾಯತ ಸಮುದಾಯ ಬಹಳ ದೊಡ್ಡ ಮಟ್ಟದಲ್ಲಿ ನನಗೆ ಬೆಂಬಲ ಕೊಟ್ಟಿದ್ದಾರೆ. ಹಿಂದಿನ ಚುನಾವಣೆಯಲ್ಲಿ ಕೊಟ್ಟಿದ್ದಾರೆ.